ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to my channel Good Vibes Vlogs. ಇವತ್ತಿನ ನಮ್ಮ ವ್ಲಾಗ್ ಬಂದುಬಿಟ್ಟು ಆಕ್ವಾಗಾರ್ಡ್ ಅಥವಾ RO ಫಿಲ್ಟರ್ಸಿಂದ ವೇಸ್ಟ್ ಆಗ್ತಿರೋ ವಾಟರನ್ನು ಹೇಗೆ ರಿಯೂಸ್ ಮಾಡ್ಕೊಳ್ಳೋದು ಅಂಥೇಳಿ. ನೋಡಿ, ಎಷ್ಟೊಂದು ವಾಟರ್ ವೇಸ್ಟ್ ಆಗ್ತಾ ಇದೆ ಫಿಲ್ಟರಿಂಗ್ ಪ್ರೊಸೆಸ್ಸಲ್ಲಿ. ನೋಡಿ, ನಮ್ಮ ಮನೆಯಲ್ಲಿ ಈ ರೀತಿಯಾದ ಒಂದು ಚಾಕ್ಲೇಟ್ ಡಬ್ಬ ಇತ್ತು. ನಿಮ್ಮ ಮನೆಯಲ್ಲಿ ಯಾವುದಾದ್ರೂ ವೇಸ್ಟ್ ಡಬ್ಬ ಇದ್ದರೆ ಅದನ್ನು ಯೂಸ್ ಮಾಡ್ಕೊಳ್ಬೋದು, ಇಲ್ಲ ಅಂತ ಹೇಳಿದರೆ ಶಾಪಲ್ಲಿ ಕೇಳಿದರೆ ಕೊಡ್ತಾರೆ. ಹಾಗೆಯೇ ಒಂದು ಟ್ಯಾಪು, ಹೀಗೆ ಥ್ರೆಡ್ಡಿಂಗ್ ಬರುತ್ತೆ, ಒಂದು ಬುಷ್ ಕೂಡ ಇರುತ್ತೆ, ರಬ್ಬರ್ ಬುಷ್. ಒಂದು ಜಸ್ಟ್ 40 ರುಪೀಸ್ಗೆ ಸಿಗುತ್ತಿದು. ಹಾಗೆಯೇ ನಾವು ಆಕ್ವಾಗಾರ್ಡಿಂದಲೇ ಕಟ್ ಮಾಡಿಟ್ಕೊಂಡಿರುವಂತಹ ಒಂದು ಚಿಕ್ಕದಾಗಿರುವಂಥ ಪೈಪ್. ಮೊದಲಿಗೆ ಈ ಬಾಕ್ಸ್ ಇದು ಲಿಡ್ ಓಪನ್ ಮಾಡಿ ಲಿಡ್ ಮೇಲೆ ಒಂದು ಹೋಲ್ ಮಾಡಿಕೊಳ್ಳುವ. ಈ ಹೋಲ್ ಯಾಕಂತ ಹೇಳಿದರೆ ಆಕ್ವಾಗಾರ್ಡಿದು ವೇಸ್ಟ್ ವಾಟರ್ ಏನು ಬರುತ್ತೆ ಅದ್ರ ಔಟ್ಲೆಟ್ ಪೈಪನ್ನು ಕನೆಕ್ಟ್ ಮಾಡಲಿಕ್ಕೆ. ಯಾವುದಾದ್ರೂ ಶಾರ್ಪ್ ಎಡ್ಜ್ ನೈಫ್ ಏನಾದ್ರು ತೊಗೊಂಡು ಜಸ್ಟ್ ಹೀಗೆ ರೊಟೇಟ್ ಮಾಡಿದರೆ, ಪ್ರಿಕ್ ಮಾಡಿ ರೊಟೇಟ್ ಮಾಡಿದರೆ ಆಟೋಮೆಟಿಕ್ ಆಗಿ ಹೋಲ್ ಆಗುತ್ತೆ. ಪೈಪ್ನ ಸೈಜ್ ನೋಡಿಕೊಂಡು ಹೋಲ್ನ ಅಡ್ಜಸ್ಟ್ ಮಾಡ್ಕೊಳ್ಳಿ. ನೋಡಿ, ಇದು ಇವಾಗ ರೆಡಿ ಆಗಿದೆ. ನೆಕ್ಸ್ಟು ಟ್ಯಾಪನ್ನು ಹೇಗೆ ಫಿಕ್ಸ್ ಮಾಡ್ಕೊಳ್ಳೋದು ನೋಡುವ. ಬಾಕ್ಸ್ ಇದು ಬೇಸಲ್ಲಿ ನಾವು ಟ್ಯಾಪನ್ನು ಫಿಕ್ಸ್ ಮಾಡಬೇಕಾಗತ್ತೆ. ಇಷ್ಟು ಹೈಟಿಗೆ ನಾವೊಂದು ಹೋಲ್ ಮಾಡಿಕೊಳ್ಳುವ. ಮೊದಲಿಗೆ ಮೆಷರ್ಮೆಂಟ್ಸನ್ನು ತಗೊಳ್ಬೇಕು ಟ್ಯಾಪ್ ಇದು. ಹಿಂದ್ಗಡೆ ಒಂದು ರಬ್ಬರ್ ಬುಷ್ ಕೊಟ್ಟಿರ್ತಾರಲ್ವ, ಅದನ್ನು ಇಟ್ಕೊಂಡು ಮಾರ್ಕರ್ ಸಹಾಯದಿಂದ ನಾವು ಫಸ್ಟ್ಗೆ ಮಾರ್ಕ್ ಮಾಡಿಕೊಳ್ಳುವ. ಹಾಗೆಯೇ ಯಾವುದಾದ್ರೂ ನೈಫ್ ಅಥವಾ ಸ್ಕ್ರೂ ಡ್ರೈವರನ್ನು ಹೀಟ್ ಮಾಡಿಕೊಂಡು ಹೋಲ್ ಮಾಡ್ಕೊಳ್ಬೋದು. ನಾವಿಲ್ಲಿ ಸೋಲ್ಡರ್ ಗನ್ನನ್ನು ಯೂಸ್ ಮಾಡ್ತಾ ಇದ್ದೇವೆ. ನಮ್ಮಲ್ಲಿ ಸೋಲ್ಡರ್ ಗನ್ ಇತ್ತು, ಹಾಗಾಗಿ ನೋಡಿ ತುಂಬಾ ನೀಟಾಗಿ ಸೋಲ್ಡರ್ ಗನ್ ಯೂಸ್ ಮಾಡಿಕೊಂಡು ಹೋಲ್ನ ಮಾಡ್ಕೊಳ್ಬೋದು. ಪ್ಲಾಸ್ಟಿಕ್ ಆಗಿರೋದ್ರಿಂದ ಸ್ವಲ್ಪ ಅಲ್ಲಲ್ಲಿ ಮೆಲ್ಟ್ ಆಗಿ ಅಂಟ್ಕೊಂಡು ಎಡ್ಜಸ್ ಎಲ್ಲ ಸ್ವಲ್ಪ ರಫ್ ಎಡ್ಜಸ್ ಬರುತ್ತೆ, ಸ್ಮೂತ್ ಎಡ್ಜಸ್ ಬರೋದಿಲ್ಲ. ಆ ರಫ್ ಎಡ್ಜಸ್ಸನ್ನೆಲ್ಲವನ್ನು ಕೂಡ ಒಂದು ನೈಫ್ ಯೂಸ್ ಮಾಡಿಕೊಂಡು ಸ್ಮೂತ್ ಮಾಡ್ಕೊಳ್ಬೇಕಾಗತ್ತೆ. ಇಲ್ಲಾಂತ ಹೇಳಿದರೆ ಟ್ಯಾಪ್ ಸರಿಯಾಗಿ ಕೂತ್ಕೊಳ್ದೇನೆ ವಾಟರ್ ಲೀಕ್ ಆಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ನೋಡಿ, ಇವಾಗ ಇದು ಕ್ಲೀನ್ ಆಯಿತು. ಟ್ಯಾಪನ್ನು ಕುಳಿಸ್ಕೊಳ್ಳುವ.
ನಿಧಾನಕ್ಕೆ ಹೀಗೆ ರೊಟೇಟ್ ಮಾಡ್ತಾ ಮಾಡ್ತಾ ಟ್ಯಾಪನ್ನು ಕುಳಿಸ್ಕೊಂಡು ಹಿಂದ್ಗಡೆ ರಬ್ಬರ್ ಬುಷ್ ಹಾಕಿ ಥ್ರೆಡಿಂಗ್ ಮಾಡಿಕೊಂಡ್ರೆ ಆಯಿತು. ನೋಡಿ, ನೀಟಾಗಿ ಕಾಣಿಸುತ್ತೆ. ನೋಡಿ ಹೇಗೆ ರಬ್ಬರ್ ಬುಷನ್ನು ಕುಳಿಸ್ಬೇಕು, ಹಾಗೆ ಹೇಗೆ ಥ್ರೆಡಿಂಗ್ ಮಾಡ್ಕೊಳ್ಬೇಕು ಅಂತೇಳಿ ಹೀಗೆ ರೊಟೇಟ್ ಮಾಡಬೇಕು. ಇಷ್ಟಾದಮೇಲೆ ಸ್ವಲ್ಪ ಮುಂದ್ಗಡೆಯಿಂದನೂ ಕೂಡ ರೊಟೇಟ್ ಮಾಡುವ. ನೋಡಿ, ಟೈಟ್ ಆಯಿತು. ಇನ್ನು ನಮಗೆ ನೋಸಲ್ಲಿದು ಎಂಡ್ ಕೆಳಗಡೆ ಬೇಕು, ಹೀಗೆ ಜಸ್ಟ್ ರೊಟೇಟ್ ಮಾಡಿಕೊಂಡ್ರೆ ಫಿಕ್ಸ್ ಆಗುತ್ತೆ. ಇದು ರೆಡಿ ಆಯಿತು. ಇವಾಗ ಒಂದು ಪುಟ್ಟದಾಗಿರೋ ಪೈಪ್ ಕಟ್ ಮಾಡಿ ಇಟ್ಕೊಂಡಿದ್ವಲ್ಲ, ಅದನ್ನು ಫಿಕ್ಸ್ ಮಾಡಲಿಕ್ಕೆ ಮತ್ತು ಅಲ್ಲಿ ಏರ್ ಪ್ಯಾಸೇಜಿಗೋಸ್ಕರ ಅದು ಇಲ್ಲಿ ಹೋಲ್ ಮಾಡಿಕೊಂಡು ಆ ಪೈಪನ್ನು ಕನೆಕ್ಟ್ ಮಾಡ್ಕೊಳ್ಳುವ. ಜಸ್ಟ್ ಒಂದು ಸತಿ ಪ್ರಿಕ್ ಮಾಡಿದರೆ ಆಯಿತು, ಹೋಲ್ ಆಗುತ್ತೆ. ಸ್ವಲ್ಪ ಟೈಟ್ ಇದ್ದರೆ ಒಳ್ಳೆಯದು, ವಾಟರ್ ಲೀಕ್ ಆಗೋದಿಲ್ಲ. ನೋಡಿ, ಲುಕ್ ಹೀಗಿರುತ್ತೆ. ಇದಕ್ಕೆ ನೀವು ಕ್ರಿಯೇಟಿವಿಟಿ ಇದ್ದವರು ಚೆನ್ನಾಗಿ ಪೇಂಟ್ ಕೊಟ್ಕೊಂಡು ಡಿಫ್ರೆಂಟ್ ಡಿಫ್ರೆಂಟ್ ಡಿಸೈನ್ಸನ್ನು ಕೂಡ ಮಾಡಿದರೆ ಕಿಚನಲ್ಲಿ ಇಟ್ಟರೂ ಕೂಡ ತುಂಬಾ ಒಂದು ಎಲಿಗೆಂಟ್ ಲುಕ್ ಬರುತ್ತೆ ಕಿಚನಿಗೂ ಕೂಡ. ಇವಾಗ ಔಟ್ಲೆಟ್ ಪೈಪನ್ನು ಇದರೊಳಗೆ ಹಾಕುವ. ಫಿಲ್ಟರನ್ನು ಆನ್ ಮಾಡ್ತಾ ಇದ್ದೇವೆ. ನೋಡಿ ಎಷ್ಟು ಕ್ವಿಕ್ಕಾಗಿ ವಾಟರ್ ಈ ಬಾಟಲಲ್ಲಿ ಫಿಲ್ ಆಗತ್ತಂಥೇಳಿ. ಇದರಿಂದನೇ ಗೊತ್ತಾಗತ್ತೆ ನಾವು ಡೈಲಿ ಎಷ್ಟು ವಾಟರನ್ನು ವೇಸ್ಟ್ ಮಾಡ್ತೇವೆ ಅಂಥೇಳಿ. ಆ್ಯಕ್ಚುಲಿ ಈ water rich in dissolved salt and minerals ಆಗಿರೋದ್ರಿಂದ ವೇರಿಯಸ್ ಪರ್ಪಸ್ಸಿಗೆ ಯೂಸ್ ಮಾಡ್ಬೋದು. ಮೇಯ್ನ್ಲಿ ಪ್ಲ್ಯಾಂಟ್ಸಿಗೆ ತುಂಬಾ ಒಳ್ಳೆಯದು. ನಿಮ್ಮ ಮನೇಲಿ ಇಂಡೋರ್ ಪ್ಲ್ಯಾಂಟ್ಸ್ ಇದ್ದರೆ ಅದಕ್ಕೂ ಕೂಡ ಯೂಸ್ ಮಾಡ್ಕೊಳ್ಬೋದು. ಹಾಗೆಯೇ ಕ್ಲೀನಿಂಗ್ ಪರ್ಪಸ್ಸಿಗೆ ಯೂಸ್ ಮಾಡ್ಬೋದು ಆರಾಮಾಗಿ. ನಾವು ಕಿಚನಲ್ಲಿ ಏನಾದರೂ ಕೆಲಸ ಮಾಡ್ತಾ ಇರಬೇಕಾದ್ರೆ ಪದೇ ಪದೇ ಹ್ಯಾಂಡ್ ವಾಶ್ ಮಾಡ್ತಾ ಇರ್ತೇವೆ. ಸೊ ಈ ಥರ ಈ ಟ್ಯಾಪ್ ಯೂಸ್ ಮಾಡಿಕೊಂಡ್ರೆ ತುಂಬಾ ವಾಟರ್ ಸೇವ್ ಆಗುತ್ತೆ. ಇವತ್ತಿನ ನಮ್ಮ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಈ ವಿಡಿಯೋಗೊಂದು ಲೈಕ್ ಕೊಡಿ. ಹಾಗೆಯೇ ನೀವು ನಮ್ಮ ಚಾನಲಿಗೆ ಹೊಸಬರಾಗಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you for watching. Bye, see you next video.